Hi hello ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ನಾನು ನಿಮ್ಮ ನಂದಿನಿ ಪ್ರದೀಪ್. ಎಲ್ಲರೂ ಹೇಗಿದ್ರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. Hi hello good morning, welcome back to my YouTube channel. ನಿಮ್ಮೆಲ್ರಿಗೂ ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಾಗೆ ಇವತ್ತಿನ ವ್ಲಾಗ್ ನವರಾತ್ರಿ ಹಬ್ಬದ ಎರಡನೇ ದಿನದ ವ್ಲಾಗು. ಇವತ್ತಿಂದ ನಾನು ಪೂಜೆನ ಮಾಡ್ತಾ ಇದ್ದೀನಿ. ಈ ಒಂದು ಪೂಜೆನ ನಾನು ಪ್ರತಿ ವರ್ಷವೂ ಮಾಡ್ಕೊಬರ್ತೀನಿ. ಏನೋ ಒಂಥರ ನವರಾತ್ರಿ ಹಬ್ಬದ ದಿನ ಬಂದಾಗ ನನಗೆ ಒಂಥರ ಸಮಾರಂಭ ಈ ಒಂದು ಪೂಜೆ ಮಾಡೋದ್ರಲ್ಲಿ ಅಂತ ಅಂದ್ಬಿಟ್ಟು, ಅದರಲ್ಲೂ 9 ದೇವ್ರುಗಳನ್ನ ಪೂಜೆ ಮಾಡೋದು ಅಂದರೆ ಇನ್ನೂ ದೊಡ್ಡ ಸಮಾರಂಭ ಅಂತಲೇ ಹೇಳ್ಬೋದು. ಸೊ ನೋಡಿ, ಪೂಜೆ ಎಲ್ಲ ಮುಗಿಸ್ಕೊ ಬಂದಿದ್ದೀನಿ. ಹಾಗೆ ನಾನು ಇವತ್ತು ಯಾವ ಥರ ಪೂಜೆ ಮಾಡಿದೆ, ನಾನು ಎಲ್ಲಿಗೆ ಹೋಗಿ ಪೂಜೆ ಮಾಡಿದೆ ಅನ್ನೋದು ಪೂರ್ತಿ ವಿಡಿಯೋ ಮುಂದೆ ನಿಮಗೆ ಬರ್ತಾ ಹೋಗುತ್ತೆ, ನೋಡ್ಕೊಂಡು ಬನ್ನಿ. ಓಕೆ, ನಾನು ಯಾವಾಗಲೂ ಪ್ರತಿ ವರ್ಷವೂ ಅಷ್ಟೇ ರಾತ್ರಿಯೇ ಪೂಜೆ ಸಾಮಾನೆಲ್ಲ ರೆಡಿ ಮಾಡಿ ಎತ್ತಿಟ್ಕೊಬಿಡ್ತೀನಿ. ಬೆಳಿಗ್ಗೆ ನನಗೆ ಎಲ್ಲ ಮರ್ತೋಗ್ಬಿಡುತ್ತೆ ಅಂತ. ಹಾಗಾಗಿ ನನಗೆ ಏನೇನು ಬೇಕೋ ಅದನ್ನೆಲ್ಲ ರಾತ್ರಿ ನಾನು ಜೋಡಿಸಿ ಎತ್ತಿಟ್ಕೊಬಿಟ್ಟಿರ್ತೀನಿ. ಹಾಗೆ ಇದು ಮಾರ್ನಿಂಗ್ ವ್ಲಾಗ್ ಆಗಿದೆ. ನಾನು ಪೂರ್ತಿ ಸೀರೆ ಅಂದರೆ ರೆಡ್ ಕಲರ್ ಸೀರೆ ಆಗಿರೋದ್ರಿಂದ ಸೀರೆ ಬ್ಲೌಸ್ ಎಲ್ಲ ಎತ್ತಿಟ್ಬಿಟ್ಟು ನಾನು ಸ್ನಾನಕ್ಕೆ ಹೋದೆ. ಸೊ ಅದಕ್ಕಿಂತ ಮುಂಚೆ ಸ್ವಲ್ಪ ಕಸ ಗುಡಿಸೋದು, ಮನೆ ಒರೆಸೋದು ಇದೆಲ್ಲ ಕಾಮನ್ ಅಲ್ಲ. ಸೊ ಕೆಲಸ ಎಲ್ಲ ಮುಗಿಸ್ಕೊಂಡು ಬಾಗಿಲಿಗೆಲ್ಲ ನೀರು ಹಾಕಿ ರಂಗೋಲಿ ಎಲ್ಲ ಹಾಕಿ ಸ್ನಾನ ಮಾಡ್ಕೊಂಡು ಕೂಡ ರೆಡಿ ಆದೆ. ಸೊ ನಾನು ಎದ್ದಿದ್ದು 3:30ಗೆ. ಆದರೆ ನಾನು ಸ್ನಾನ ಮಾಡಿ ಎಲ್ಲ ರೆಡಿ ಆಗೋ ಅಷ್ಟೊತ್ತಿಗೆ ನನಗೆ ಟೈಮ್ ಆಗಿಬಿಡ್ತು. ಅಂದರೆ 5 ಗಂಟೆ ಅಷ್ಟೊತ್ತಿಗೆ ನಾನು ಎಲ್ಲ ಪೂಜೆ ಎಲ್ಲ ಮಾಡಿಕೊಂಡೆ. ಸೊ ಕೆಲಸನೇ ತುಂಬಾ ಲೇಟ್ ಆಗಿಬಿಡ್ತು. ಹಾಗೆ ನಾನು ಹೂವನ್ನೆಲ್ಲ ಇಟ್ಟು ದೇವರಿಗೆ ದೀಪ ಎಲ್ಲ ಹಚ್ಚಿ ಫಸ್ಟು ಮನೆ ದೇವ್ರಿಗೆ ಹಾಗೆ ವಿಘ್ನೇಶ್ವರಂಗೆ ನಾವು ಪೂಜೆ ಮಾಡಿಬಿಟ್ಟೆ ನಾವು ಹೋಗಬೇಕಾಗುತ್ತೆ. ಫಸ್ಟು ವಿಘ್ನೇಶ್ವರಂಗೆ, ನೆಕ್ಸ್ಟು ನಮ್ಮ ಮನೆ ದೇವ್ರಿಗೆ ಪೂಜೆ ಮಾಡಿ ನಾವು ಯಾವುದೋ ಒಂದು ಪೂಜೆ ಮಾಡಿದ್ರೂ ಈ ಒಂದು ದೇವ್ರಿಗೆ ಪೂಜೆ ಮಾಡಿಬಿಟ್ಟು ನಾವು ನೆಕ್ಸ್ಟ್ ಇನ್ನೊಂದು ಪೂಜೆನ ನಾವು ಮುಂದುವರಿಸ್ಬೇಕಾಗುತ್ತೆ. ಹಾಗೆ ಇದು ನಮ್ಮ ಎಲ್ಲರಿಗೂ ಗೊತ್ತಿರೋ ಅಂಥದ್ದು. ಹಾಗೆ ಪೂಜೆ ಎಲ್ಲ ಮುಗಿಸ್ದೆ.
ಕವಿತಕ್ಕನೂ ಕೂಡ ಕಾಯ್ತಾಯಿದ್ರು, ಅವರು ಕೂಡ ರೆಡಿ ಆಗಿದ್ದರು. ಹಾಗೆ ನಾನು, ಕವಿತಕ್ಕ ಮತ್ತು ವನಿತಾ, ಲೇಖನ ಅವರೆಲ್ಲ ನಾವು ಪೂಜೆಗೆ ಹೊರಟ್ರಿ. ಸೊ ಇದು ಬನ್ನಿ ಮರದ ಪೂಜೆ. ಪ್ರತಿ ವರ್ಷವೂ ಹೀಗೇ ನಾನು ಪೂಜೆ ಮಾಡೋದು. ಇವತ್ತು ಎರಡನೇ ದಿನದ ಪೂಜೆ ಆಗಿರೋದ್ರಿಂದ ನಾನು ಆವಾಗಲೇ ಹೇಳ್ದಂಗೆ ರೆಡ್ ಕಲರ್ ಸೀರೆ ಹಾಕ್ಕೊಂಡು ಹೂಗಳನ್ನ ರೆಡ್ ಕಲರ್ ಇಡಬೇಕಾಗಿತ್ತು. ಹಾಗೆ ನನಗೆ ಸಿಕ್ಕಿಲ್ಲ ಅದು ರೆಡ್ ಕಲರು, ಹಾಗಾಗಿ ಸೇವಂತಿಗೆ ಹೂವನ್ನೇ ಇಟ್ಟಿದ್ದೀವಿ. ನಾನು ಕವಿತಕ್ಕ ಇಬ್ಬರೂ ಆ ಬನ್ನಿ ಮರಕ್ಕೆ ಹೋಗಿ ಫಸ್ಟು ಆ ಬನ್ನಿ ಮರಕ್ಕೆ ನೀರು ಹಾಕೋತೀವಿ. ನೀರೆಲ್ಲ ಹಾಕ್ಕೊಂಡು ಅಲ್ಲಿ ಅರಿಶಿನ ಕುಂಕುಮನ ಇಟ್ಕೋತೀವಿ. ಅರಿಶಿನ ಕುಂಕುಮ ಎಲ್ಲ ಇಟ್ಟಾದಮೇಲೆ ಹೂವನ್ನ ಮುಡಿಸ್ತೀವಿ. ಹಾಗೆ ನಾವು ಬನ್ನಿ ಮರಕ್ಕೆ ಅಂತಲೇ ಒಂದು ಕಂಕಣ ಕಟ್ಟಿರ್ತೀವಿ. ಸೊ ಕಂಕಣ ಕಟ್ಕೊಂಡು ಹೋಗಿರ್ತೀವಿ. ಕಂಕಣ ಕಟ್ಟಿ ನೈವೇದ್ಯಕ್ಕೆ ನಾನು ಕಡಲೆಪಪ್ಪು ಸಕ್ಕರೆನ ಇಟ್ಟಿದ್ದೀನಿ ಇವತ್ತು ಒಂದು <laughs> ನೈವೇದ್ಯದಲ್ಲಿ. ಹಾಗೆ ಪೂಜೆ ಎಲ್ಲ ಮುಗಿಸಿದ್ರಿ. ಎಲೆ ಅಡಿಕೆ ಬಾಳೆಹಣ್ಣು ಎಲ್ಲ ಇಟ್ಟು ಕಡಲೆ ಬತ್ತಿನ ಹಚ್ಚಬೇಕು. ಕಡಲೆ ಬತ್ತಿ ಆ ಕಡೆ ಈ ಕಡೆ ದೀಪನೆಲ್ಲ ಹಚ್ಚಿ ಪೂಜೆನ ಮುಗಿಸ್ಕೊಂಡ್ರಿ. ಹಾಗೆ ಗಂಧದ ಕಡ್ಡಿಲೆಲ್ಲ ಬೆಳಗಿದ್ರಿ. ಲಾಸ್ಟಲ್ಲಿ ನಾವು ತೊಗೊಂಡೋಗ್ರಿ ಅಂತ ದೀಪದಲ್ಲಿ ಆರತಿ ಮಾಡಿ ಅಕ್ಷತೆ ಕಾಳನ್ನ ಹಾಕಿ ನಾವು ಆರತಿನ ಮಾಡಿ ಪೂಜೆನ ಮುಗಿಸ್ತೀವಿ. ಹಾಗೆ ಅಲ್ಲಿ ಬಂದಿರೋರಿಗೆ ಅರಿಶಿನ ಕುಂಕುಮ ಎಲ್ಲ ಕೊಡಬೇಕು. ಅರಿಶಿನ ಕುಂಕುಮ ಎಲ್ಲ ಕೊಟ್ಟು ಅವ್ರಿಗೂ ಕೂಡ ಕಂಕಣ ಎಲ್ಲ ಕಟ್ಟಿ ಅವರು ಕೂಡ ನಮಗೆ ಅರಿಶಿನ ಕುಂಕುಮನ ಕೊಡ್ತಾರೆ. ಹಾಗೆ ಒಂದು 5 ನಿಮಿಷ ಅಲ್ಲಿ ಕೂತು ಪ್ರದಕ್ಷಿಣೆ ಹಾಕಿ ನಾವು ಬಂದ್ರಿ.
ಅಲ್ಲೇ ದೇವಸ್ಥಾನದ ಪಕ್ಕಕ್ಕೇ ಹರಳಿ ಮರ ಇದೆ. ಹರಳಿ ಮರಕ್ಕೆ ನಾವು ಹೋಗ್ತೀವಿ ನೆಕ್ಸ್ಟು. ಹರಳಿ ಮರಕ್ಕೆ ಹೋದ್ಮೇಲೆ ಅಲ್ಲೂ ಕೂಡ ನಾವು ಪೂಜೆನ ಮಾಡ್ತೀವಿ. ಮಾಮೂಲಿ ನೀರೆಲ್ಲ ಹಾಕಿ ಅರಶಿನ ಕುಂಕುಮ ಎಲ್ಲ ಇಟ್ಟು ಹೂಗಳನ್ನೆಲ್ಲ ಮುಡಿಸಿ ನಾವು ನೈವೇದ್ಯಕ್ಕೆಲ್ಲ ಇಟ್ಟು ಪೂಜೆ ಮಾಡ್ತೀವಿ. ಪೂಜೆ ಎಲ್ಲ ಮಾಡಾದ್ಮೇಲೆ ನಮಗೆ ಇಷ್ಟ 9 ಸುತ್ತಬೋದು ಪ್ರದಕ್ಷಿಣೆ ಹಾಕೋದಕ್ಕೆ, ಇಲ್ಲ 5 ಹಾಗೆ ನಾವು ಪ್ರದಕ್ಷಿಣೆ ಹಾಕ್ಬಿಟ್ಟು ಹರಳಿ ಕಟ್ಟೆನ ಒಂದು 5 ನಿಮಿಷ ಕುತ್ಕೊಂಡು ಅಲ್ಲಲ್ಲಿ ಸ್ವಲ್ಪ ಪ್ರಾರ್ಥನೆ ಎಲ್ಲ ಮಾಡಿಕೊಂಡು ನಾವು ಅಲ್ಲೇ ಪಕ್ಕದಲ್ಲಿ ಗಣೇಶ ದೇವಸ್ಥಾನ ಇದೆ, ಹಾಗೆ ಗಣೇಶ ದೇವಸ್ಥಾನಕ್ಕೂ ಹೋಗ್ತೀವಿ. ಗಣೇಶ ದೇವಸ್ಥಾನಕ್ಕೆ ಬಂದು ನಾವು ತಂದಿರೋಂಥ ಹೂವು ಊದಿನ ಕಡ್ಡಿ ಎಲ್ಲ ಇಟ್ಬಿಟ್ಟು ನಾವು ಹಂಗೆ ಅಕ್ಷತೆ ಹಾಕಿ ಆರತಿ ಬೆಳಗ್ತೀವಿ ಗಣೇಶಂಗೆ. ಅವರು ಪುರೋಹಿತರು ಬಂದಮೇಲೆ ಅದೇ ನಾವು ಹೂವು ಇಟ್ಟಿರ್ತೇವಲ್ಲ, ಆ ಹೂವನ್ನೇ ದೇವ್ರಿಗೆ ಮುಡಿಸಿ ನಾವು ಇಟ್ಟಿರೋಂಥ ಊದಿನ ಕಡ್ಡೀಲಿ ಅವರು ಪೂಜೆ ಮಾಡ್ತಾರೆ. ಇನ್ನೂ ದೇವಸ್ಥಾನದ ಬಾಗಿಲು ತೆಗ್ದಿರಲ್ಲ ನಾವು ಹೋದಾಗ, ಅವ್ರು ಇನ್ನೂ ಸ್ವಲ್ಪ ಲೇಟಾಗಿ ತೆಗಿತಾರೆ. ಹಾಗಾಗಿ ಅಲ್ಲೇ ಹೊರಗಡೆಯಿಂದನೇ ಆರತಿ ಬೆಳಗಿ ನಾವು ಅಲ್ಲೊಂದು 5 ನಿಮಿಷ ಕೂತು ಪ್ರದಕ್ಷಿಣೆ ಹಾಕಿ ಬರ್ತೀವಿ. ಹಾಗೆ ನಾವು ತೊಗೊಂಡು ಹೋಗಿರ್ತೀವಲ್ಲ ದೀಪನ, ಆ ದೀಪನ ನಾವು ಮನೆ ಮುಂದೆ ಇಟ್ಟು ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದಾದಮೇಲೆ ಮನೆ ಮುಂದೆ ಇಟ್ಟು ಮನೆ ಹೊಸಲ ಹತ್ರ ಇಟ್ಟು ನಾವು ಒಳಗಡೆ ಹೋಗ್ತೀವಿ. ಇವತ್ತಿನ ಪೂಜೆ ಈ ಥರ ಇತ್ತು. ನಾವು 9 ದಿನ ಪೂಜೆ ಮಾಡ್ತೀವಿ. ಸೊ 9 ದಿನವೂ 9 ದೇವ್ರುಗಳನ್ನ ಪೂಜೆ ಮಾಡ್ತೀವಿ. ಅದರಲ್ಲಿ ನಾವು ಸುಮ್ಮನೆ ಪೂಜೆ ಮಾಡಿದ್ರೆ ಏನು ಉಪಯೋಗ ಅಲ್ವಾ? ಹಾಗಾಗಿ ನಾವು ಆ ದೇವ್ರ ಬಗ್ಗೆ ತಿಳ್ಕೊತಾ ಹೋಗಬೇಕು, ಅದರಲ್ಲಿರೋ ಮಹತ್ವದ ಬಗ್ಗೆ ನಾವು ತಿಳ್ಕೊತಾ ಹೋಗಬೇಕು. ಹಾಗೆ ನಾನು ಏನೇ ಒಂದು ಮಾಡಿದ್ರೂ ಅದ್ರ ಬಗ್ಗೆ ನಾನು ತಿಳ್ಕೊಳ್ಳೋ ಅಂಥ ಕ್ಯೂರಿಯಾಸಿಟಿ ನನಗೆ ತುಂಬಾ ಇದೆ. ಹಾಗೆ ನಾನು ಏನಕ್ಕೆ ಏನು ಅನ್ನೋದು ಒಂದು ತಲೆಯಲ್ಲಿ ಇದ್ದೇ ಇರುತ್ತೆ. ಅದೇ ಈಗ ನಾವು ಪೂಜಿಸುವಂಥ ದೇವರು ಬ್ರಹ್ಮಚಾರಿಣಿ. ಇವ್ರು ಹೇಗೆ ಹುಟ್ಟುದು? ಹಿಂದೂ ಪುರಾಣದ ಪ್ರಕಾರ ಪರ್ವತರಾಜ ಹೇಮವಂತ ಹಾಗೂ ಮೀನಾದೇವಿಯರ ಪುತ್ರಿಯಾಗಿ ಜನಿಸಿದ್ರು. ಅವರು ತನ್ನ ಹಿಂದಿನ ಜನ್ಮದಲ್ಲಿ ಸತಿಯಾಗಿ
ದಕ್ಷನ ಯಜ್ಞದಲ್ಲಿ
ಅವರ ಶರೀರನ ತ್ಯಾಗ ಮಾಡಿದ್ರು. ಹಾಗೆ ಇವರು ಮತ್ತೆ ಪುನರ್ಜನ್ಮ ತಾಳಿದ್ದು ಹಿಮವಂತನ ಮನೆಯಲ್ಲಿ. ಅವರು ಶಿವನ್ನ ಪಡಿಬೇಕು ಅಂತ ಅಂದ್ಬಿಟ್ಟು ಕಠಿಣ ತಪಸ್ಸು ಮಾಡ್ತಾರೆ. ಆ ಕಠಿಣ ತಪಸ್ಸೇ ಬ್ರಹ್ಮಚಾರಿಣಿ ದೇವಿ. ಆ ಕಠಿಣ ತಪಸ್ಸಲ್ಲಿ ಅವರು ಬಿಳಿ ವಸ್ತ್ರವನ್ನು ಹಾಕೊತಾರೆ. ಹಾಗೆ ಒಂದು ಕೈಲಿ ಜಪಮಾಲೆ, ಇನ್ನೊಂದು ಕೈಲಿ ಕಮಲಾಂಡವನ್ನು ಹಿಡಿದಿರ್ತಾರೆ. ಈ ದೇವರನ್ನೇ ನಾವು ಪೂಜೆ ಮಾಡೋದು. ಇದನ್ನೇ ನಾವು ಈ ಒಂದು ರೂಪನೇ ನಾವು ಬ್ರಹ್ಮಚಾರಿಣಿ ಅಂತಲೂ ಕರೆಯೋದು. ಹಾಗೆ ಈ ಪೂಜೆ ಮಾಡೋದ್ರಿಂದ ನಮಗೆ ತಾಳ್ಮೆ, ಕಷ್ಟಗಳನ್ನ ಎದುರಿಸೋ ಅಂಥ ಶಕ್ತಿ ಸಿಗುತ್ತೆ ಅಂತ ಹೇಳಲಾಗುತ್ತೆ. ಹಿಂದೂ ಪುರಾಣದ ಪ್ರಕಾರ ನೀವು ಕೇಳಿದ್ರ ಬ್ರಹ್ಮಚಾರಿಣಿ ಯಾವ ರೀತಿ ಇದ್ದಾರೆ ಅಂತ ಅಂದ್ಬಿಟ್ಟು. ಸೊ ನೀವು ನೋಡು ಇರ್ತೀರ. ನಾನಿಲ್ಲಿ ಸೈಡಲ್ಲಿ ಇದು ಪಿಕ್ಚರ್ ಹಾಕಿರ್ತೀನಿ. ಇದೇ ಬ್ರಹ್ಮಚಾರಿಣಿ ದೇವರು. ಬ್ರಹ್ಮಚಾರಿಣಿ ತಪಸ್ಸು, ಶಾಂತಿ ಹಾಗೆ ತಾಳ್ಮೆಯ ಪ್ರತೀಕ. ಇದನ್ನು ಪೂಜಿಸೋದ್ರಿಂದ ಹಾಗೆ ತಾಳ್ಮೆ ಅನ್ನೋದು ಬರುತ್ತೆ. ಹಾಗೆ ನಾವು ಏನೇ ಕಷ್ಟ ಬಂದ್ರೂ ಎದುರಿಸೋ ಅಂಥ ಧೈರ್ಯ ಬರುತ್ತೆ. ಅದಕ್ಕೋಸ್ಕರ ನಾವು ಎರಡನೇ ದಿನ ಬ್ರಹ್ಮಚಾರಿಣಿ ದೇವ್ರನ್ನ ಪೂಜೆ ಮಾಡ್ತೀವಿ, ಆರಾಧಿಸ್ತೀವಿ. ಓಕೆ, ನಾನು ಕೊಟ್ಟಿರೋ ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆಗಿರುತ್ತೆ ಅಂದ್ಕೊತೀನಿ. ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಹಾಗೆ ಇವತ್ತಿನ ವ್ಲಾಗು ನಿಮಗೇನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನಷ್ಟು ವೀಡಿಯೋಗಳ ಜೊತೆ ನಾನು ಮುಂದೆ ಬರ್ತಾ ಇರ್ತೀನಿ. Thank you, thank you so much. ನನಗೆ ತುಂಬಾ ಸಪೋರ್ಟ್ ಮಾಡ್ತಿದ್ದಾರೆ ಎಲ್ಲರೂ. ಇದೇ ಥರ ಸಪೋರ್ಟ್ ಇರಲಿ. ಹಾಗೆ ನಂದಿನಿ ಪ್ರದೀಪ್ ವ್ಲಾಗ್ಸ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Bye, love you all.